నమస్కారోళార్ జల్ ముళగలు తాలూకిన మిల్క్ డైరీ ఫెడరేషన్ ఎలెక్షన్ నమ్మ ముళు పూర్వ పూర్వము పశ్చిమ ఎరడు క్షేత్ర నమ్మ కోలార జనప్రీయ శాసకరద కొత్తూరు మంజన్నవర ಮಾರ್ಗದರ್ಶನ ಮತ್ತು ನಾಯಕತ್ವದಲ್ಲಿ ನಮ್ಮ ಎಮ್ ಎಲ್ ಸಿ ಅನಿಲ್ ಅಣ್ಣವರ ಬೆಂಬಲದೊಂದಿಗೆ ಮತ್ತು ನಮ್ಮ ಮುಳುಬಾಗಲ್ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಮುಖಂಡರ ಬೆಂಬಲದೊಂದಿಗೆ ಇವತ್ತು ನಮ್ಮ ಎರಡೂ ಕ್ಷೇತ್ರದ ಅಭ್ಯರ್ಥಿಗಳನ್ನು ನಮ್ಮ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜನವರು ಘೋಷಣೆ ಮಾಡಿದ್ದಾರೆ ಪೂರ್ವಕ್ಕೆ ಆರ್ ಆರ್ ರಾಜೇಂದ್ರ ಗೌಡ ಅಣ್ಣನವರು ಮತ್ತು ಪಶ್ಚಿಮಕ್ಕೆ ನಮ್ಮ ನೀಲಕಂಡ ಅವರ ತಮ್ಮನಾದ ನಮ್ಮ ಗೌಡರನ್ನ ಇವತ್ತು ಘೋಷಣೆ ಮಾಡಿದ್ದಾರೆ ನೀವು ಆವಾಗಲೇ ಕೇಳಿದ್ದು ಸ್ವಲ್ಪ ತಡವಾಯಿತು ಅಂತ ಕೇಳಿದ್ರು ಅಣ್ಣನವ್ರನ್ನ ನಮ್ಮಲ್ಲಿ ತುಂಬ ಜನ ಆಕಾಂಕ್ಷಿಗಳಿದ್ರು ಅವ್ರನ್ನೆಲ್ಲ ಕೂತ್ಕೊಂಡು ಮಾತಾಡಿದಾಗ ಒಮ್ಮೆ ಎಲ್ಲರೂ ನನಗೆ ತಿಳಿಸಿದ್ದಾರೆ ನಮ್ಮ ನನ್ನ ಕ್ಯಾಂಡಿಡೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಆಕಾಂಕ್ಷಿಗಳು ಮತ್ತು ಮುಖಂಡರು ಎಲ್ಲರೂ ಸೇರಿ ಈ ತೀರ್ಮಾನವನ್ನು ಮಾಡಿದ್ದಾರೆ ಆ ತೀರ್ಮಾನದಂತೆ ಇವತ್ತು ನಮ್ಮ ಕೊತ್ತೂನೂ ಮಂಜನಾನವರು ಘೋಷಣೆ ಮಾಡಿದ್ದಾರೆ ನಮ್ಮ ಮುಳುಬಾಗಿಲ್ ತಾಲೂಕಿನ ಎಲ್ಲ ಅಧ್ಯಕ್ಷರುಗಳು ಕೂಡ ನಮ್ಮ ಎರಡೂ ಕ್ಯಾಂಡಿಡೇಟ್ಗಳಿಗೆ ಓಟ್ ಹಾಕಿ ಗೆಲ್ಲಿಸ್ಕೊಡ್ಬೇಕಂತ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೇಡ್ಕೊಳ್ತಾ ಇದೆ ಜೈ ಹಿಂದ್ ಜೈ ಕಾಂಗ್ರೆಸ್